ಬದುಕಿನ ದಂಗಲ್ ಗೆದ್ದ Vinesh Phogat. ಅಸ್ಲಿ ಪಹಲ್ವಾನ್ ಕಿ ಪಹಚಾನ್ ಅಖಾಡೆ ಮೇ ನಹಿ, ಜಿಂದಗಿ ಮೇ ಹೋವೆ ಹೈ, ತಾಕಿ ಜಬ್ ಜಿಂದಗಿ ತುಮೇ ಪಟ್ಕೆ ತೋ ತುಮ್ ಫಿರ್ ಖಡೆ ಹೋ ಔರ್ ಐಸಾ ದಾವ್ ಮಾರೋ ಕಿ ಜಿಂದಗಿ ಚಿತ್ ಹೋ ಜಾಯೆ. ಅಂದ್ರೆ ಅಸಲಿ ಪೆಹಲ್ವಾನನ ಪರೀಕ್ಷೆ ಅಖಾಡದಲ್ಲಲ್ಲ, ಬದುಕಿನಲ್ಲಾಗತ್ತೆ. ಬದುಕು ನಿಮ್ಮನ್ನ ಒಗೆದು ಬಿಸಾಡಿದಾಗ ನೀವು ಮತ್ತೆ ಮೇಲೆದ್ದು ನಿಲ್ಬೇಕು. ಅಷ್ಟೇ ಅಲ್ಲ, ಆಮೇಲೆ ನೀವು ಅದೆಂತಹ ನಡೆ ಇಡಬೇಕು ಅಂದ್ರೆ ನಿಮ್ಮನ್ನ ಅಡ್ಡ ಹಾಕಿದ ಬದುಕು ಸೋತು ಶರಣಾಗಬೇಕು ಅಷ್ಟೇ. ಸುಪ್ರಸಿದ್ಧ ಕುಸ್ತಿಪಟುವಿನ ಬದುಕು ಹಾಗೂ ಸಾಧನೆಯ ಕುರಿತ ಬ್ಲಾಕ್ ಬಸ್ಟರ್ ಹಿಂದಿ ಚಿತ್ರ ದಂಗಲ್ನ ಒಂದು ಪ್ರಸಿದ್ಧ ಡೈಲಾಗ್ ಇದು. ಇಂದು ಭಾರತೀಯ ಕುಸ್ತಿಪಟು Vinesh Phogat ಅವರು ಪ್ಯಾರಿಸ್ ಒಲಿಂಪಿಕ್ಸ್ನ ಫೈನಲ್ ಪ್ರವೇಶಿಸಿ ಈ ಸಂಭಾಷಣೆಯನ್ನ ಅಕ್ಷರಶಃ ನಿಜಗೊಳಿಸಿದ್ರು. ಅಂದಹಾಗೆ ದಂಗಲ್ ಚಿತ್ರ ಆಧರಿಸಿದ್ದು ಇದೇ Vinesh Phogat ಅವರ ದೊಡ್ಡಪ್ಪ ಹಾಗೂ ಸೋದರಿಯರ ಜೀವನದ ಕಥೆಯನ್ನೇ. ದಂಗಲ್ ಚಿತ್ರದಲ್ಲಿ ವಿನೇಶ್ ದೊಡ್ಡಪ್ಪ ಖ್ಯಾತ ಕುಸ್ತಿಪಟು ಮಹಾವೀರ್ ಪೋಘಟ್ ಅವರ ಪಾತ್ರವನ್ನ ಅಮೀರ್ ಖಾನ್ ನಿರ್ವಹಿಸಿದ್ರು. ಸಾಧಾರಣವಾಗಿ ಐವತ್ಮೂರು ಕೆಜಿ ವಿಭಾಗದಲ್ಲಿ ಕಾಣಿಸಿಕೊಳ್ಳುವ ವಿನೇಶ್ ಅಲ್ಲಿ ಹಲವು ಸಮಸ್ಯೆಗಳಿಂದಾಗಿ ಅವಕಾಶ ಸಿಗದ ಕಾರಣ ಐವತ್ತು ಕೆಜಿ ವಿಭಾಗದಲ್ಲಿ ಸ್ಪರ್ಧೆ ಮಾಡಬೇಕಾಯಿತು. ಇದಕ್ಕಾಗಿ ಹಲವು ದಿನಗಳ ಕಾಲ ವಿನೇಶ್ ಊಟ ಕಡಿತ ಮಾಡಿದ್ರು ಅಂತ ವರದಿಯಾಗಿತ್ತು. ಪ್ಯಾರಿಸ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಲಿಂಪಿಕ್ಸ್ನ ತಮ್ಮ ಮೊದಲ ಪಂದ್ಯದಲ್ಲಿ ವಿನೇಶ್ ಸಾಧಿಸಿದ ಜಯದ ಕಾರಣ ಅವರು ಚಿನ್ನ ಗೆಲ್ಲಬಹುದು ಅನ್ನೋ ನಿರೀಕ್ಷೆ ಹೆಚ್ಚಾಗಿತ್ತು. ಈ ಗೆಲುವು ಸಾಧಾರಣ ಗೆಲುವಾಗಿರ್ಲಿಲ್ಲ. ಯಾಕಂದ್ರೆ ಅವರು ಸೋಲಿಸಿದ ಕುಸ್ತಿಪಟು ಜಪಾನಿನ ಯುಯಿ ಸುಸಾಕಿ. ಅಂತಾರಾಷ್ಟ್ರೀಯ ಆಟಗಳಲ್ಲಿ ಒಂದೇ ಒಂದು ಕುಸ್ತಿ ಮ್ಯಾಚ್ ಅನ್ನು ಸೋಲದ ರೆಕಾರ್ಡ್ ಈ ಸುಸಾಕಿ ಇವರದ್ದು. ಟೋಕಿಯೋ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಚಿನ್ನದ ಪದಕ ಗೆದ್ದುಕೊಂಡಿದ್ದ ಸುಸಾಕಿ ಈವರೆಗೆ ಆಡಿದ್ದ ಎಲ್ಲ ಎಂಬತ್ತೆರಡು ಪಂದ್ಯಗಳಲ್ಲಿ ವಿಜಯಿಯಾಗಿದ್ರು. ಆಟದ ಕೊನೆಯ ಮೂವತ್ತು ಸೆಕೆಂಡ್ ಬಾಕಿ ಇರುವಾಗ ವಿನೇಶ್ ಎರಡು ಪಾಯಿಂಟ್ನಿಂದ ಹಿಂದೆ ಇದ್ರು. ಆದರೆ ಕೊನೆಯ ಮೂವತ್ತು ಸೆಕೆಂಡ್ನಲ್ಲಿ ನಾಟಕೀಯ ರೀತಿಯಲ್ಲಿ ಮೂರು ಪಾಯಿಂಟ್ ಗಳಿಸಿ ವಿನೇಶ್ ಇತಿಹಾಸ ಬರೆದ್ರು. ಈ ಮೂಲಕ ವಿನೇಶ್ ಕ್ವಾರ್ಟರ್ ಫೈನಲ್ಗೆ ಲಗ್ಗೆ ಹಾಕಿದ್ರು. ಆಗ ವಿನೇಶ್ ಖುಷಿಗೆ ಮತ್ತು ಕಣ್ಣೀರಿಗೆ ಯಾವುದೇ ಬ್ರೇಕ್ ಇರಲಿಲ್ಲ. ಕ್ವಾರ್ಟರ್ ಫೈನಲ್ನಲ್ಲಿ Vinesh Phogat ಅವರು ಉಕ್ರೇನ್ನ ಒಕ್ಸಾನಾ ಲಿವಾಚ್ ಅವರನ್ನ ಏಳು ಐದರಿಂದ ಸೋಲಿಸಿ ಸೆಮಿಫೈನಲ್ಗೆ ಪ್ರವೇಶಿಸಿದ್ರು. ಆಮೇಲೆ ಸೆಮಿಫೈನಲ್ನಲ್ಲಿ ಕ್ಯೂಬಾದ ಯುಸ್ನೇಲಿಸ್ ಗುಸ್ಮಾನ್ ಅವರನ್ನೂ ಮಣಿಸಿದ Vinesh Phogat ಈಗ ಫೈನಲ್ಗೆ ಜಿಗಿದಿದ್ದಾರೆ. ಅಲ್ಲಿಗೆ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ವಿನೇಶ್ ಬೆಳ್ಳಿ ಗೆಲ್ಲೋದು ಖಚಿತ. ಚಿನ್ನದ ಪದಕ ಗೆಲ್ಲುವ ಭರ್ಜರಿ ಅವಕಾಶ ಇದೆ. ಅವಕಾಶ ಮಾತ್ರವಲ್ಲ, ನಿರೀಕ್ಷೆನೂ ಇದೆ. ಚಿನ್ನದ ಪದಕ ಖಚಿತ ಅಂತಾನೆ ಕುಸ್ತಿ ಅಭಿಮಾನಿಗಳು ಮತ್ತು ಎಕ್ಸ್ಪರ್ಟ್ಗಳು ಹೇಳ್ತಿದ್ದಾರೆ. ಫೈನಲ್ ಫಲಿತಾಂಶ ಏನೇ ಇದ್ರೂ ವಿನೇಶ್ ಈಗಾಗಲೇ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಇತಿಹಾಸ ಬರೆದಾಗಿದೆ. ಮೇಲ್ನೋಟಕ್ಕೆ ಇದು ಕ್ರೀಡಾಪಟುವೊಬ್ಬರ ವೃತ್ತಿ ಬದುಕಿನ ಒಂದು ಮಹತ್ವದ ಗೆಲುವಾದ್ರೂ ಭಾರತೀಯ ಕುಸ್ತಿಪಟುಗಳಿಗೆ ಇದೊಂದು ಬಹಳ ದೊಡ್ಡ ಸಂಭ್ರಮದ ಕ್ಷಣ. ಇದು ವಿನೇಶ್ ಒಬ್ಬರ ಗೆಲುವಲ್ಲ, ಭಾರತೀಯ ಮಹಿಳಾ ಕುಸ್ತಿಪಟುಗಳೆಲ್ಲರ ಅದ್ಭುತ ಗೆಲುವು ಇದು ಅಂತಾನೆ ಎಲ್ಲರೂ ಬಣ್ಣಿಸ್ತಿದ್ದಾರೆ. ಯಾಕಂದ್ರೆ ದಂಗಲ್ ಚಿತ್ರದ ಸಂಭಾಷಣೆಯಲ್ಲಿ ಹೇಳಿದಂತೆ ವಿನೇಶ್ ಗೆದ್ದಿರೋದು ಅಖಾಡದಲ್ಲಿ ಮಾತ್ರ ಅಲ್ಲ, ಜೀವನದಲ್ಲೂ ಗೆದ್ದಿದ್ದಾರೆ. ದೇಶದ ಇಡೀ ವ್ಯವಸ್ಥೆ, ಪ್ರಭಾವಿಗಳು ಮಹಿಳಾ ಕುಸ್ತಿಪಟುಗಳಿಗೆ ಹಾಕಿದ್ದ ಸವಾಲನ್ನ ಮೆಟ್ಟಿ ನಿಂತು ಪ್ಯಾರಿಸ್ನಲ್ಲಿ ಇತಿಹಾಸ ನಿರ್ಮಿಸ್ತಾ ಇದ್ದಾರೆ Vinesh Phogat. ಇಡೀ ವ್ಯವಸ್ಥೆ ಮುಂದೆ ನಿಂತು ಸೋಲಿಸೋಕೆ ಯತ್ನಿಸಿದ್ರು ಪುಟಿದೆದ್ದು ಜಗತ್ತನ್ನೇ ಗೆಲ್ಲುವ ಸ್ಥಾನಕ್ಕೆ ಬಂದು ನಿಂತಿದ್ದಾರೆ Vinesh Phogat. ಭಾರತೀಯ ಕುಸ್ತಿ ಫೆಡರೇಷನ್ನ ಆಗಿನ ಅಧ್ಯಕ್ಷ ಹಾಗೂ ಆಗ bjp ಸಂಸದರಾಗಿದ್ದ ಬ್ರಿಜ್ ಭೂಷಣ್ ಶರಣ್ ಸಿಂಗ್ ಮಹಿಳಾ ಕುಸ್ತಿಪಟುಗಳಿಗೆ ಲೈಂಗಿಕ ಕಿರುಕುಳ ನೀಡಿದ್ದಾರೆ ಅಂತ Vinesh Phogat ಸಹಿತ ಮಹಿಳಾ ಕುಸ್ತಿಪಟುಗಳು ಒಂದು ವರ್ಷ ಪ್ರತಿಭಟನೆ ನಡೆಸಿದ್ರು. ಆದ್ರೆ ದೇಶಕ್ಕೆ ಕೀರ್ತಿ ತಂದ ಮಹಿಳಾ ಕ್ರೀಡಾಪಟುಗಳು ಬೀದಿಗಿಳಿದು ಹೋರಾಟ ಮಾಡಿದ್ರು ಮೋದಿ ಸರ್ಕಾರ, bjp ನಾಯಕರು ಯಾರೂ ಅವರನ್ನ ಗಣನೆಗೆ ತೆಗೆದುಕೊಳ್ಳೇ ಇಲ್ಲ. ತಮ್ಮ ಪಕ್ಷದ ನಾಯಕನ ವಿರುದ್ಧ ಅತ್ಯಂತ ಗಂಭೀರ ಆರೋಪ ಬಂದಿದ್ರು ಆತನನ್ನ ಕೊನೆಯವರೆಗೂ ರಕ್ಷಣೆ ಮಾಡಿದ್ರು ಪ್ರಧಾನಿ ಮೋದಿ, ಅವರ ಸರ್ಕಾರ ಹಾಗೂ bjp ಪಕ್ಷ. ಬ್ರಿಜ್ ಭೂಷಣ್ ವಿರುದ್ಧ ಪೋಕ್ಸೋ ಕೇಸು ದಾಖಲಾದ್ರೂ ಆತನ ಬಂಧನ ಆಗ್ಲೇ ಇಲ್ಲ. ಉಲ್ಟಾ ನ್ಯಾಯ ಕೇಳಿದ ಕುಸ್ತಿಪಟುಗಳನ್ನೇ ಅಪರಾಧಿಗಳಂತೆ ನಡೆಸ್ಕೊಳ್ತು ಮೋದಿ ಸರ್ಕಾರ. ಅತ್ತ ಹೊಸ ಸಂಸತ್ತು ಉದ್ಘಾಟನೆ ಆಗ್ತಿರುವಾಗ ಇತ್ತ ಪ್ರತಿಭಟನಾ ನಿರತ ಮಹಿಳಾ ಕುಸ್ತಿಪಟುಗಳ ಮೇಲೆ ದಿಲ್ಲಿ ಪೊಲೀಸರು ಲಾಠಿ ಬೀಸ್ತಾ ಇದ್ರು. ಆಗ ಇದೇ Vinesh Phogat ಪೊಲೀಸರ ದೌರ್ಜನ್ಯದ ವಿರುದ್ಧ ಹೋರಾಡುವ ಫೋಟೋ ಇಡೀ ದೇಶದ ಮನಕಲಕಿತ್ತು. ಭೇಟಿ ಬಚಾವೋ ಘೋಷಣೆಯ ಮೋದಿಜಿ ಹಾಗೂ ಅವರ ಸರ್ಕಾರ ಮತ್ತು ಪಕ್ಷದ ಮನಸ್ಸು ಮಾತ್ರ ಕರಗಲೇ ಇಲ್ಲ. ನ್ಯಾಯ ಕೇಳಿದ ಮಹಿಳಾ ಕ್ರೀಡಾಪಟುಗಳ ಮೇಲೆ ಪೊಲೀಸರಿಂದ ಮಾತ್ರವಲ್ಲ, ಇಡೀ ಬಲಪಂಥೀಯ ಸಮೂಹದಿಂದಲೇ ದಾಳಿ ನಡೀತು. ಅವರನ್ನ ಕಾಂಗ್ರೆಸ್ನ ಟೂಲ್ ಕಿಟ್ ಅಂತ ಕರೆಯಲಾಯಿತು, ಭಯೋತ್ಪಾದಕರು ಅಂತ ಕರೆಯಲಾಯಿತು. bjp ನಾಯಕರು, I T cell, ಸಂಘ ಪರಿವಾರದ ಬೆಂಬಲಿಗರು, ಮಡಿಲ ಮೀಡಿಯಾಗಳು ಎಲ್ಲರೂ ಸೇರ್ಕೊಂಡು ಮಹಿಳಾ ಕ್ರೀಡಾಪಟುಗಳ ಮೇಲೆ ಮುಗಿಬಿದ್ರು. ಅವರನ್ನ ಇನ್ನಿಲ್ಲದಂತೆ ಟ್ರೋಲ್ ಮಾಡಲಾಯಿತು, ಅವಹೇಳನ ಮಾಡಲಾಯಿತು, ಬೆದರಿಕೆ ಹಾಕಲಾಯಿತು. ದೇಶಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೀರ್ತಿ ತಂದ ಆ ಕ್ರೀಡಾಪಟುಗಳನ್ನ ದೇಶದ್ರೋಹಿಗಳು ಅಂತ ಹೇಳೋಕು ಹಿಂಜರಿಯಲಿಲ್ಲ ಬಲಪಂಥೀಯ ಪಡೆ. ಅವರನ್ನ ಕಾಂಗ್ರೆಸ್ನ ಟೂಲ್ ಕಿಟ್ ಅಂತಾನೂ ಕರೆಯಲಾಯಿತು. ಇಷ್ಟೆಲ್ಲ ಆದ್ರೂ ಪ್ರಧಾನಿ ಮೋದಿ ಮಾತ್ರ ಮಾತಾಡ್ಲೇ ಇಲ್ಲ. ಅಂತಾರಾಷ್ಟ್ರೀಯ ಪದಕ ಗೆದ್ದು ಬಂದವರ ಜೊತೆ ನಿಂತು ಫೋಟೋ ತೆಗೆದುಕೊಳ್ಳುವ ಮೋದಿಜಿ ಅದೇ ಕ್ರೀಡಾಪಟುಗಳ ಮೇಲೆ ಘೋರ ಅನ್ಯಾಯ ಆದಾಗ ಏನೂ ಹೇಳದೆ ಆರೋಪಿ bjp ಸಂಸದನ ಪರ ನಿಂತುಬಿಟ್ರು. ತೀವ್ರ ಆಕ್ರೋಶ ವ್ಯಕ್ತವಾದ ಬಳಿಕ ಬ್ರಿಜ್ ಭೂಷಣ್ ಕುಸ್ತಿ ಫೆಡರೇಷನ್ನ ಅಧ್ಯಕ್ಷ ಸ್ಥಾನದಿಂದ ಇಳಿದ್ರು. ಆತನ ಬೆಂಬಲಿಗನೇ ಹೊಸ ಅಧ್ಯಕ್ಷನಾದ. ಇದನ್ನ ಪ್ರತಿಭಟಿಸಿ ಒಲಿಂಪಿಕ್ಸ್ ಪದಕ ವಿಜೇತೆ ಕುಸ್ತಿಪಟು ಸಾಕ್ಷಿ ಮಲಿಕ್ ಕಣ್ಣೀರಿಡ್ತಾ ತನ್ನ ನಿವೃತ್ತಿ ಘೋಷಿಸಿದ್ದು ಇಡೀ ದೇಶದಲ್ಲಿ ಸುದ್ದಿಯಾಯಿತು. ಅವತ್ತು ದಿಲ್ಲಿ ಪೊಲೀಸರ ಲಾಠಿ ಏಟು ಎದುರಿಸಿದ ಅದೇ Vinesh Phogat ಈಗ ಪ್ಯಾರಿಸ್ನಲ್ಲಿ ಇತಿಹಾಸ ನಿರ್ಮಿಸ್ತಾ ಇದ್ದಾರೆ. ವಿನೇಶ್ ಬೆಳ್ಳಿ ಗೆಲ್ಲೋದು ಖಚಿತ. ಈಗಾಗಲೇ ಕಳೆದ ಬಾರಿಯ ಒಲಿಂಪಿಕ್ಸ್ ಚಿನ್ನ ವಿಜೇತೆಯನ್ನೇ ಸೋಲಿಸಿರುವ ವಿನೇಶ್ಗೆ ಚಿನ್ನ ಗೆಲ್ಲುವ ಅತ್ಯುತ್ತಮ ಅವಕಾಶ ಇದೆ. ತನ್ನ ವಿರುದ್ಧ, ತನ್ನ ಸಂಗಾತಿ ಕ್ರೀಡಾಪಟುಗಳ ವಿರುದ್ಧ ಇಡೀ ಸರ್ಕಾರವೇ ನಿಂತಿದ್ರೂ ಧೈರ್ಯಗೆಡದೆ ಹೋರಾಡಿದ ವಿನೇಶ್ ಈಗ ಇಟ್ಟಿರುವ ನಡೆಗೆ ಇಡೀ ವಿಶ್ವವೇ ಶಾಬಾಸ್ ಅಂತಿದೆ. Vinesh Phogat ಬಗ್ಗೆ ಮಾತನಾಡೋರಿಗೆ ಉತ್ತರ ಸಿಕ್ಕಿದೆ, ಅವರ ಯಶಸ್ಸು ದಿಲ್ಲಿಯಲ್ಲಿ ಪ್ರತಿಧ್ವನಿಸಿದೆ ಅಂತ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಹೇಳಿದ್ದಾರೆ. ವಿಶ್ವದ ಮೂವರು ಅಗ್ರಗಣ್ಯ ಕುಸ್ತಿಪಟುಗಳನ್ನ ಒಂದೇ ದಿನ ಸೋಲಿಸಿದ ವಿನೇಶ್ ಜೊತೆಗೆ ಇಡೀ ದೇಶವೇ ಭಾವುಕವಾಗಿದೆ. ವಿನೇಶ್ ಮತ್ತು ಅವರ ಸಹೋದ್ಯೋಗಿಗಳ ಹೋರಾಟಗಳನ್ನ ಹತ್ತಿಕ್ಕೋರು, ಅವರ ಉದ್ದೇಶ ಮತ್ತು ಸಾಮರ್ಥ್ಯದ ಬಗ್ಗೆ ಪ್ರಶ್ನೆ ಮಾಡೋರಿಗೆ ಇಂದು ಉತ್ತರ ಸಿಕ್ಕಿದೆ ಅಂತ ಹೇಳಿದ್ದಾರೆ. ಇಂದು ಇಡೀ ಅಧಿಕಾರ ವ್ಯವಸ್ಥೆನೇ ಭಾರತದ ವೀರಪುತ್ರಿಯ ಮುಂದೆ ರಕ್ತದ ಕಣ್ಣೀರು ಸುರಿಸುವಂತೆ ಮಾಡಿದೆ. ಇದು ಚಾಂಪಿಯನ್ಗಳ ಗುರುತು. ಅವರು ತಮ್ಮ ಕಾರ್ಯಕ್ಷೇತ್ರದಿಂದ ಉತ್ತರಗಳನ್ನ ನೀಡ್ತಿದ್ದಾರೆ. ವಿನೇಶ್ ಅವರಿಗೆ ಅಭಿನಂದನೆಗಳು ಅಂತ ಹೇಳಿದ್ದಾರೆ ರಾಹುಲ್ ಗಾಂಧಿ. ಈಗ Vinesh Phogat ಅವರಿಗೆ ಫೈನಲ್ ಪಂದ್ಯದ ಬಳಿಕ ಪ್ರಧಾನಿ ಮೋದಿ ಅವರು ಫೋನ್ ಮಾಡ್ತಾರಾ, ಮಾಡಿದ್ರೆ ಏನಂತ ಮಾತಾಡ್ತಾರೆ ಅಂತ ಇಡೀ ದೇಶದ ಜನ ಕೇಳ್ತಾ ಇದ್ದಾರೆ. ನರೇಂದ್ರ ಮೋದಿಯನ್ನು, ಬ್ರಿಜ್ ಭೂಷಣ್ನನ್ನು, BJP ಯನ್ನು ಸೋಲಿಸಿ Vinesh Phogat ಒಲಿಂಪಿಕ್ಸ್ ಫೈನಲ್ ತಲುಪಿದ್ದಾರೆ ಅಂತಾನು ಕೇಳಿ ಬರ್ತಾ ಇದೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.